ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ Acidity Gastric ಈ ಸಮಸ್ಯೆಗೆ ಕಂಪ್ಲೀಟ್ ಸೊಲ್ಯೂಷನ್ನ ಕುರಿತಾಗಿ ಮಾಹಿತಿ ನೋಡೋಣ. ಭಾಳ ನೀವು ಎಪಿಸೋಡ್ ನೋಡಿರ್ಬೋದು, ಭಾಳ ಪ್ರಯತ್ನನೂ ಮಾಡಿರ್ಬೋದು, ಆದರೆ ಸಂಪೂರ್ಣವಾಗಿರ್ತಕ್ಕಂಥ ಅಸಿಡಿಟಿ ಗ್ಯಾಸ್ಟ್ರಿಕ್ಕಿನ ಮಾಹಿತಿಯನ್ನು ಇವತ್ತು ನಾನು ತಿಳಿಸ್ತಾ ಇದ್ದೀನಿ. ಇದನ್ನು ಸರಿಯಾಗಿ ತಿಳ್ಕೊಂಡ್ರೆ ಅಸಿಡಿಟಿ ಗ್ಯಾಸ್ಟ್ರಿಕ್ಕಿಂದ ನೀವು ಹೊರಗಡೆ ಬರ್ಬೋದು. ಅಸಿಡಿಟಿ ಗ್ಯಾಸ್ಟ್ರಿಕ್ ಅಂತ ಸಣ್ಣ ರೋಗ ಅಲ್ಲ ಅದು. ಅಸಿಡಿಟಿ ಗ್ಯಾಸ್ಟ್ರಿಕ್ಕಿಂದ ಏನಾಗುತ್ತೆ, ಶರೀರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು, ಜ್ವರ, ಕೆಮ್ಮು, ನೆಗಡಿಯಿಂದ ಹಿಡಿದು B P, sugar, thyroid, cholesterol, triglyceride, ನರದೌರ್ಬಲ್ಯತೆ, auto immune ಡಿಸೀಸ್ಗಳು, ಚರ್ಮದ ರೋಗಗಳು ಹಾಗೂ ಕ್ಯಾನ್ಸರ್ ಅಂತ ಮಹಾಮಾರಣಾಂತಿಕ ರೋಗಗಳು ಬರೋದು ಇದೇ ಅಸಿಡಿಟಿ ಗ್ಯಾಸ್ಟ್ರಿಕ್ಕಿಂದ. ಅದು ಹೇಗೆ? ನಾವು ತಿಂದಿರುವ ಆಹಾರ ಕೆಟ್ಟ ಮತ್ತು ಸಾರಭಾಗವಾಗಿ ಸರಿಯಾಗಿ ವಿಭಾಗ ಆಗಬೇಕು, ಸಮರ್ಪಕವಾಗಿ ಜೀರ್ಣ ಆಗಬೇಕದು. ಆದಾಗ ಆಹಾರದ ಪಾಕ ಸಪ್ತಧಾತುವಾಗುತ್ತೆ, ಅದು ಕೆಟ್ಟ ಭಾಗ ಮಲಮೂತ್ರದ ರೂಪದಲ್ಲಿ ಹೊರಗಡೆ ಹೋಗುತ್ತೆ. ಇಲ್ಲ ಅಂದ್ರೆ ಆ ಅರ್ಧ ಜೀರ್ಣವಾಗಿರ್ತಕ್ಕಂಥ ಆಹಾರದಿಂದ ಆಮ ಸೃಷ್ಟಿಯಾಗುತ್ತೆ. ಟಾಕ್ಸಿನ್ ಅಂತ ಕರೀತಾರೆ ಇಂಗ್ಲಿಷ್ನಲ್ಲಿ, ಆಯುರ್ವೇದದಲ್ಲಿ ಆಮ ಅಂತ ಕರೀತಾರೆ. ಆ ಆಮವೇ ಸರ್ವ ರೋಗಕ್ಕೂ ಮೂಲ ಕಾರಣ ಆಗ್ತದೆ. ಹಾಗಾಗಿ ತಿಂದಿರುವ ಆಹಾರ ಸರಿಯಾಗಿ ಜೀರ್ಣ ಆದರೆ ರೋಗನೇ ಇಲ್ಲ ಮನುಷ್ಯನಿಗೆ, ರೋಗನೇ ಬರೋದಿಲ್ಲ ನೋಡ್ರಿ. ಯಾವ ಮನುಷ್ಯ ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿ ಇಟ್ಕೊಂಡಿರ್ತಾನೆ, ನೂರು, ನೂರ ಇಪ್ಪತ್ತು, ನೂರ ಐವತ್ತು ವರ್ಷದವರೆಗೆ ಆರಾಮಾಗಿ ಬದುಕ್ಬೋದು. ಮನುಷ್ಯನಿಗೆ ದೇವ್ರು ಕೊಟ್ಟರು ಆಯಸ್ಸೆಷ್ಟು? ನೂರ ಇಪ್ಪತ್ತಕ್ಕಿಂತ ಹೆಚ್ಚಿಗೆ. ಆದ್ರೆ ಅದರ ಅರ್ಧನೂ ಬದುಕ್ತಾ ಇಲ್ಲ ಮನುಷ್ಯ. ಅರವತ್ತು ವರ್ಷಕ್ಕೆ ಗೊಟಕ್ ಅಂತ ಇದ್ದಾನೆ. ಹಿಂದೆಲ್ಲ ನೂರು ವರ್ಷದವರೆಗೆ ಗಿಟಕಾಗವ್ರಿಗೆ ಬದುಕ್ತಿದ್ರು. ಅದಕ್ಕೆ ಕಾರಣ ಇದೆ. ಅದಕ್ಕೆ ಕಾರಣ ಅಂದ್ರೆ ತಡವಾಗಿ ಆಹಾರ ಸೇವನೆ ಮಾಡೋದು, ಅಕಾಲಿಕ ಆಹಾರ, ಕೆಟ್ಟ ಆಹಾರ ಪದ್ಧತಿ, ಫಾಸ್ಟ್ ಫುಡ್, ಜಂಕ್ ಫುಡ್ಗಳನ್ನು ತಿನ್ನೋದು, ಮತ್ತೆ ಒಳ್ಳೆ ಫುಡ್ ತಿಂದ್ರು ಅಕಾಲಿಕವಾಗಿ ತಿನ್ನೋದು, ಇದು ಅಜೀರ್ಣ ಮಲಬದ್ಧತೆಗೆ ಮೂ ಅಜೀರ್ಣಕ್ಕೆ ಮೂಲ ಕಾರಣ, ಅಸಿಡಿಟಿ, ಗ್ಯಾಸ್ಟ್ರಿಕ್. ಮತ್ತು ಆಹಾರವನ್ನು ಚೆನ್ನಾಗಿ ಅಗದಗದು ತಿನ್ಬೇಕು. ಹಲ್ಲಿಗೆ ಕೊಡೋ ಕೆಲಸವನ್ನು ಹೊಟ್ಟೆಗೆ ಕೊಡಬಾರ್ದು. ಹೊಟ್ಟೆ ಅಗದು ಹೋಗೋದು ಆಹಾರವನ್ನು ಚೆನ್ನಾಗಿ ಅಗದು ತಿಂದ್ರೆ ಜೀರ್ಣ ಆಗುತ್ತೆ, ಇಲ್ಲಾಂದ್ರೆ ಆಗೋದಿಲ್ಲ. ಇನ್ನು ಇದಾದ್ಮೇಲೆ ಮತ್ತೊಂದು ಏನಂತ ಹೇಳಿದ್ರೆ, ಆ ಸೊಪ್ಪು, ತರಕಾರಿ, ಹಣ್ಣುಗಳನ್ನ ನಾವು ಯಥೇಚ್ಛವಾಗಿ ಸೇವನೆ ಮಾಡಬೇಕು. ಇದರಿಂದನೂ ಕೂಡ ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿರುತ್ತೆ. ರಾತ್ರಿ ಆರು ಏಳು ಗಂಟೆ ಒಳಗಡೆ ಆಹಾರ ಸೇವನೆ ಮಾಡಬೇಕು. ಇದರಿಂದನೂ ಕೂಡ ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ರಾತ್ರಿ ಅಗ್ನಿಮಾಂದ್ಯ ಆದಾಗ ಆಹಾರ ಸೇವನೆ ಮಾಡಿದ್ರೆ ಅದೇ ಅಸಿಡಿಟಿ ಗ್ಯಾಸ್ಟ್ರಿಕ್ಕಿಗೆ ಮೂಲ ಕಾರಣ ಆಗ್ತದೆ.
ಮತ್ತೆ ಒಂದು manemaddanna ನಿಮಗೆ ತಿಳಿಸ್ಕೊಡ್ತೇನೆ. ಭೋಜನಾಗ್ರೆ ಅರ್ಧಕ ಸೈಂಧವ ಭುಂಜತೆ ಅಂತ ಹೇಳ್ತಾರೆ. ಹಸಿ ಶುಂಠಿಯನ್ನು ಒಂದು ಇಂಚಿನಷ್ಟು ತೆಗೆದುಕೊಳ್ಳಿ, ಅದನ್ನು ಸೈಂಧವ ಲವಣದಲ್ಲಿ ಅದ್ದಿ ಅದನ್ನ ಅಗದ ಅಗದ ರಸವನ್ನು ಸೇವನೆ ಮಾಡ್ತಾ ಬಂದ್ರೆ ಅಜೀರ್ಣ, ಹೈಪರ್ ಅಸಿಡಿಟಿ, ಗ್ಯಾಸ್ಟ್ರಿಕ್ಗೆ ಪರಿಹಾರ ಸಿಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇನ್ನೂ ವಿಚಾರ ಹೇಳೋದಿತ್ತು, ಸ್ವಲ್ಪ ಮಳೆ ತುಂಬಾ ಜಾಸ್ತಿ ಆಯಿತು, ಕತ್ಲಾಯ್ತು, ಅದಕ್ಕೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.